ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣಾರ್ಥಿಗಳು. ಒಂದು ಸಾಯಂಕಾಲದ ಟೀ ಟೈಮಿಗೆ ಮಾಡ ಗಿರ್ಮಿಟ್ಟಿ ಅಂತ ಹೇಳಿ ಟೊಮೆಟೊದು ಗಿರ್ಮಿಟ್ಟಿ ಮಾಡಾಕತ್ತೀವಿ. ಇದಕ್ಕ ಗಿರ್ಮಿಟ್ಟಿ ಟೊಮೆಟೊ ಮಾಡಾಕ ಏನ್ ಸಾಮಾನ್ ಬೇಕನ್ನೋದು ಹೇಳ್ತೀನಿ. ಮೊದ್ಲಿಗೆ ಇದು ಟೊಮೆಟೊ, ಉಳ್ಳಾಗಡ್ಡಿ, ಆಮೇಲೆ ಇದು ಕ್ಯಾರೆಟ್, ಸೌತಿಕಾಯಿ, ಹಸಿಮೆಣಸಿಕಾಯಿ, ಕೊತ್ತಂಬರಿ, ಲಿಂಬೆ ಹಣ್ಣು, ಉಪ್ಪು, ಖಾರ, ಇದು ಪುಟಾಣಿದು ಹಿಟ್ಟು, ಹುರಿಗಡ್ಲೆ ಹಿಟ್ಟು, ಸಕ್ಕರೆ, ಮೇನ್ ಚುನ್ಮರಿ ಮತ್ತ ಸೇವು. ಇವು ಏನ್ ಬಾಳ ಐಟಮ್ ಇಲ್ರಿ. ಗ್ಯಾಸ್ ಇಲ್ಲಾರ್ದನ ಸಂಜೆ ಟೀ ಟೈಮಿಗೆ 5 ನಿಮಿಷದೊಳಗ ರೆಡಿ ಮಾಡ್ಕೋಬಹುದು. ಇದ್ರ ಜೊತೆ ಕಾಂಬಿನೇಷನ್ ನಾವು ಒಂದು ಆರೋಗ್ಯಯುತ ದೊಡ್ಡ ಪತ್ರೆ ಅಂದ್ರ ಅಜವಾನದ ಎಲೆ ಅಂತ ಇರುತ್ತಲ್ಲ, ಅದರದ್ದು ಬಜ್ಜಿ ಮಾಡಾಕತ್ತೇವಿ. ಫಸ್ಟ್ಗೆ ಟೊಮೆಟೊ, ಈರುಳ್ಳಿ, ಕ್ಯಾರೆಟ್, ಹಸಿಮೆಣಸಿಕಾಯಿ, ಸೌತಿಕಾಯಿ, ಆಮೇಲೆ ಸ್ವಲ್ಪ ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನು ಸಕ್ಕರೆ. ಈಗ ಇದಕ್ಕ ಅರ್ಧ ಸ್ಪೂನ್ ಎಣ್ಣೆ, 1 ಟೇಬಲ್ ಸ್ಪೂನ್. ಇದನ್ನೇ ಮೊದ್ಲೇ ಮಿಕ್ಸ್ ಮಾಡ್ಕೋಬೇಕ್ರಿ ಹಿಂಗ. ಇದೆಲ್ಲ ಫುಲ್ ಇದು ಉಪ್ಪು ಸಕ್ಕರೆ ಎಲ್ಲ ಇದ್ರ ಮಿಕ್ಸ್ ಆಕೈತಿ, ಕರಗ್ತೈತಿ. ಕರಿಗಿಂದ ಈಗ ಇದಕ್ಕೆ ಹಿಟ್ಟು, ಹುರಿಗಡ್ಲೆ ಹಿಟ್ಟು ಅಥವಾ ಇದನ್ನ ಮಿಕ್ಸ್ ಮಾಡೋದು. ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್ ಐತಿ. ಇದನ್ನ ಲಿಂಬೆ ಹಣ್ಣಿನ ರಸ. ಈಗ ಇದು ರೆಡಿ ಆತ್ರಿ. ಆಮೇಲೆ ಅದು ಬಜ್ಜಿ ಒಂದ್ ರೆಡಿ ಮಾಡಿ ನಿಮಗ ಟೇಸ್ಟ್ಗೆ ತೋರಿಸ್ತೇನೆ. ಎಲ್ಲರಿಗೂ ಗೊತ್ತ ಇರ್ತೈತ್ರಿ, ದೊಡ್ಡ ಪತ್ರೆ ಅಂತಾರ, ಅಜವಾನದ ಎಲೆ ಅಂತಾರ. ಇದ್ರದ್ದು ಒಂದು ಆರೋಗ್ಯಯುತವಾದ ಒಂದು ಬಜ್ಜಿ ಮಾಡಿ ತೋರಿಸ್ತೇನಿ. ಹೊಟ್ಟಿಗೂ ಚಲೋ. ಇದಕ್ ಬೇಕಾದ ಸಾಮಾನು ನೋಡ್ರಿ, ಇದು ಒಂದ್ ಬೌಲ್ ಬಜ್ಜಿ ಬೋಂಡ ಮಾಡೋ ಕಡ್ಲಿ ಹಿಟ್ಟಿದು, ಕಡ್ಲಿ ಬೇಳೆ ಹಿಟ್ಟು. ಇದಕ್ಕೆ ಒಂದು ಚಿಟಕಿ ಅರಿಶಿನ, ಅರ್ಧ ಟೀ ಸ್ಪೂನ್ ಅಕ್ಕಿ ಹಿಟ್ಟು. ಒಂದು ಸಣ್ಣ ಬೌಲ್ ಕಡ್ಲಿಬೇಳೆ ಹಿಟ್ಟಿಗೆ ಇಷ್ಟ ಅಕ್ಕಿ ಹಿಟ್ಟು ಹಾಕ್ಬೇಕು. ಆಮೇಲೆ ಇದು ಅಜವಾನ್ ಎಲಿನ ಇರೋದ್ರಿಂದ ನೀವು ಬಿಟ್ರು ನಡೀತೈತಿ. ಅಜವಾನನ್ನ ಹಾಕಿದ್ರೆ ಇಷ್ಟ ಹಾಕ್ಬೇಕು. ಇದನ್ನ ಹಿಂಗ್ ತಿಕ್ಕಿ ಹಾಕ್ಬೇಕು. ಆಮೇಲೆ ಇದು ಜೀರಿಗೆ, ಆಮೇಲೆ ಒಂದು ಚಿಟಕಿ ಸೋಡಾ ಪುಡಿ, ತಿನ್ನೋ ಅಡಿಗೆ ಸೋಡಾ, ಬೇಕಾದಷ್ಟು ರುಚಿಗೆ ಉಪ್ಪು, ಮೇಲೆ ಸ್ವಲ್ಪ ಖಾರ, ಇದು ಹಸಿಮೆಣಸಿನಕಾಯಿ ಪೇಸ್ಟ್. ದೊಡ್ಡ ಪತ್ರೆ ಎಲ್ಲ ತೊಳೆದು ಇಟ್ಕೊಂಡೇವಿ. ಇದನ್ನ ಹಿಟ್ಟೊಳಗೆ ಈ ತರ ಬಿಡ್ಬೇಕು. ಈಗ ನೋಡ್ರಿ, ಇದು ದೊಡ್ಡ ಪತ್ರೆ ಬಜ್ಜಿ, ಅಜ್ವಾನದ ಎಲೆ ಬಜ್ಜಿ, ಗಿರ್ಮಿಟ್ಟಿ, ಟೊಮೆಟೊ ಗಿರ್ಮಿಟ್ಟಿ ಸ್ಪೆಷಲ್. ಮಳಿ ಬಂದಾಗ ಕಾಂಬಿನೇಷನ್ ಬೆಸ್ಟ್ ಇರ್ತೈತಿ ನೋಡ್ರಿ. ನಮ್ಮಲ್ಲಂತೂ ಈಗ ಮಳಿ ಬರತೈತಿ, ನಾವು ಬಿಸಿ ಬಿಸಿ ತಿಂತೇವೆ. ಎಲ್ಲಾರು ಮಾಡಿ ನೋಡ್ರಿ. ಧನ್ಯವಾದಗಳು.